ನೀವು ನಮ್ಮ ನಿವಾಸ ಫೈನಾನ್ಸ್ನ ಟಾಪ್ ಕನೆಕ್ಟರ್ ಆಗಿದ್ದೀರಾ ಸರ್, ಏನು ಸೀಕ್ರೆಟ್ಸ್ ಅಂತ ತಿಳ್ಕೊಬೋದಾ?
ಸೀಕ್ರೆಟ್ ಅಂತ ಏನಿಲ್ಲ, ನನಗೆ ನಿಮ್ಮ ಹತ್ರ ಕೆ ಟಾಪ್ ಪರ್ಫಾರ್ಮರ್ ಅಂತ ಕೇಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲಿ ನಮ್ಮ ಯಾವ ರೀತಿ ವರ್ಕ್ ಮಾಡ್ತೀವಿ, ಯಾವ ರೀತಿ ಎಫರ್ಟ್ ಹಾಕ್ತಿರ್ತೀವಿ ಅನ್ನೋದ್ರ ಮೇಲೆ, ನಮ್ಮ ಕಾನ್ಫಿಡೆನ್ಸ್ ಮೇಲೆ ಅದು ಡಿಸೈಡ್ ಆಗುವಂಥದ್ದು. ಒಂದು ಬನ್ನಿ, ನಮ್ಮ ಮೀಟಿಂಗ್ ಇದೆ ಮೈಸೂರಲ್ಲಿ ಅಂತ ಕರೆದ್ರು. ಅಲ್ಲಿ ಹೋಯ್ತು ಅಂದರೆ welcome kit ಅಂತ ಕೊಟ್ಟರು. ಆ welcome ಕಿಟ್ಟಲ್ಲಿ ನೋಡಿದ್ರೆ ಈ ಥರ ವಿಸಿಟಿಂಗ್ ಕಾರ್ಡ್ಸ್ ಕೊಟ್ಟಿದ್ದಾರೆ ನಮಗೆ ನನ್ನ ಹೆಸರಲ್ಲಿ ನಿವಾಸ ಫೈನಾನ್ಸ್ ಅಂತ. ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ಯೂಸ್ ಮಾಡೋದಕ್ಕೆ ಡೈರಿ, ಪಾಂಪ್ಲೆಟ್ಸು, ಪೆನ್ನು ಎಲ್ಲ ಕೊಟ್ಟರು. ನನಗೆ ಖುಷಿ ಆಯಿತು. ಅಂತ ಕೆಲವೊಂದು ಟಿಪ್ಸು ನನಗೆ ತುಂಬ ಉಪಯೋಗ ಆಯಿತು. ನಂಬರ್ ಒನ್, ಅದು ಕಾರ್ಡ್ಸ್ನ ಎಲ್ಲ ಕಿರಾಣಿ ಅಂಗಡಿಗಳಿಗಾಗಿರ್ಬೋದು, ಜೆರಾಕ್ಸ್ ಅಂಗಡಿಗಳಿಗಾಗಿರ್ಬೋದು, ಎಲ್ಲಿ ಸಾಧ್ಯವೋ ನನ್ನ ಕಸ್ಟಮರ್ಸ್ ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲ ಹೋಗಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ನನಗೆ ಟು ಬಿ ಫ್ರ್ಯಾಂಕ್, ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋವಂಥದ್ದು ನನಗೆ ಗೊತ್ತಿರಲಿಲ್ಲ. ನಿವಾಸದಲ್ಲಿ ಅದಕ್ಕೆ ಆದಂಥ ಟೆಕ್ನಿಕಲ್ ಟೀಮ್ ಇದೆ. ಅವ್ರ ಹತ್ರ ನಮ್ಮ ಆರ್ ಎಮ್ ರೀಜನಲ್ ಮ್ಯಾನೇಜರ್ ನನಗೆ ಹೇಳಿದ್ರು. Point number two sir, welcome ಕಿಟ್ಟಲ್ಲಿ ಕೆಲವೊಂದು ಪೋಸ್ಟರ್ಸ್ ಇತ್ತು, ಚಿಕ್ಕ ಸೈಜು, ದೊಡ್ಡ ಸೈಜು ಪೋಟ್ ಪೋಸ್ಟರ್ಸ್ ಇತ್ತು. ಆ ಪೋಸ್ಟರ್ಸನ್ನು ನಾನು ಕಿರಾಣಿ ಅಂಗಡಿಗಳು, ಜೆರಾಕ್ಸ್ ಅಂಗಡಿಗಳು, ನನ್ನ ಕಸ್ಟಮರ್ಸ್ ಅಂಗಡಿಗಳಿಗೆಲ್ಲ ಹೋಗಿ ಅಂಗಡಿ ಮುಂದೆ ನಾನು ಪೋಸ್ಟ್ ಪೇಸ್ಟ್ ಮಾಡಿಸ್ದೆ sir. Point number three, tips number ಮೂರು ಸರ್, ವಾಟ್ಸಪ್ ಸ್ಟೇಟಸ್ ಕೊಟ್ಟರು ನಿವಾಸ ಹೋಮ್ ಫೈನಾನ್ಸು. ಅದರಲ್ಲಿ ಅದನ್ನು ನಾನು ನನ್ನ ವಾಟ್ಸಪ್ ಸ್ಟೇಟಸ್ಗೆ ಅದನ್ನ ಅಪ್ಲೋಡ್ ಮಾಡಿದೆ. ಫೋನ್ ನಂಬರ್ನೆಲ್ಲ ಹಾಕ್ಬಿಟ್ಟು ನಾನು ಇದು ಮಾಡಿದೆ. ಆದರೆ ಅದರಲ್ಲೂ ನನಗೆ ಮಾರ್ಕೆಟಿಂಗ್ ಮತ್ತು ಇನ್ನೊಂದು ಮಾರ್ಗ ಸಿಕ್ತು. ಅದರಲ್ಲೂ ನಂಗೆ ಲೋನ್ ಬೇಕು ಅಂತ ನನಗೆ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ point number four, tips number four ತುಂಬ ಇಂಪಾರ್ಟೆಂಟ್ ಸರ್ ನಿಮಗೆ. ಯಾಕೆ ಅಂತಂದರೆ ಇನ್ಸ್ಟಾಗ್ರಾಮ್ನ ಕೊಲಾಬ್ರೇಟ್ ಮಾಡೋದು ಹೇಗೆ ಅಂತ ನಮ್ಗೆ ಹೇಳ್ಕೊಟ್ಟು, ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅವ್ರ ಹತ್ರ ಅವ್ರ ಜೊತೆ ನನ್ನ ಕೊಲಾಬ್ರೇಟ್ ಮಾಡಿಬಿಟ್ಟು ನಿವಾಸದ್ದು ವೀಡಿಯೋಸು, ಕ್ಲಿಪ್ಸು, ಮಾರ್ಕೆಟಿಂಗ್ ಏನಿದೆ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಅವ್ವ ಅದರಿಂದನೇ ನನಗೆ ಒಂದು ತಿಂಗಳಿಗೆ ಇಪ್ಪತ್ತೈದರಿಂದ ಇಪ್ಪತ್ತೈದು ಲೀಡ್ ನಾನು ಕೊಡ್ತೀನಿ ಅಂತಾರೆ. ಒಂದು ಹದಿನೈದು ಲೀಡ್ ನನಗೆ ಇನ್ಸ್ಟಾಗ್ರಾಮಿಂದನೇ ಬರೋದಕ್ಕೆ ನನಗೆ ಸ್ಟಾರ್ಟ್ ಆಯಿತು ಸರ್. ಹಾಗೆ ನಮ್ಮ ಆರ್ ಎಮ್ ಹೇಳ್ಕೊಟ್ಟಂತಹ ಈ ಟಿಪ್ಸ್ ನನಗೆ ತುಂಬ ಉಪಯೋಗ ಆಯಿತು ಸರ್. ಈ ನಾಲ್ಕು ಟಿಪ್ಸ್ನ ನೀವು ಫಾಲೋ ಮಾಡಿ ಸರ್, ನಿಮಗೆ ಕೂತು ಜಾಗದಲ್ಲೇ ಈ ಮೊಬೈಲ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಡ್ ನಿಮಗೆ ಬರುತ್ತೆ ಸರ್. ಹೌದು, ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಆರಾಮ್ಸೆ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದುಡಿಬೋದು ಸರ್ ಸೈಡಿಗೆ.